ನೀವು ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ಡಿಸೆಂಬರ್ 23. ಸೊ ನಾವು ಕೋಸ್ ಹಾಕಿದ್ವಿ ಫಸ್ಟಿಂದ, ನೀವು ನೋಡ್ತಾ ಇದ್ದೀರಾ. ಇವಾಗ ಇಲ್ಲಿ ಬಂದಿದ್ದಾರೆ ಕೋಸು ತಗೊಂಡವರು, ಅವ್ರ ಬಗ್ಗೆ ಮಾತಾಡೋಣ. ಅವರು ಹೇಳ್ತಾರೆ ಏನೇನಿದೆ, ಈ ಟೈಮಿಗೆ ಏನೇನು ಕಷ್ಟಗಳಾಗಿದೆ ಆಚೆ ಕಡೆ ಕೆಮಿಕಲ್ ಮಾಡೋರ್ದು ಎಲ್ಲರದು ವಿಚಾರ ತಿಳ್ಕೊಳೋಣ. ನಮಸ್ಕಾರ ಪ್ರಶಾಂತ್ ಅವರೇ, ನಿಮ್ಮ ಹೆಸರು, ಯಾವ ಊರು, ಏನು ಎಲ್ಲ ಹೇಳಿ.
ನಮಸ್ಕಾರ ಸರ್. ನಮ್ಮ ಹೆಸರು ಪ್ರಶಾಂತ್ ಅಂತ, ಪಡುಕೋಟೆ ಸರ್. ನಾವು ಕೋಸು ನಾವೇ ತಗೊಳ್ಳೋದ್ರಿಂದ ಡೈರೆಕ್ಟಾಗಿ ಸೈಟಿಗೆ ವಿಸಿಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಫುಲ್ 100% ಆರ್ಗ್ಯಾನಿಕ್ ಮಾಡಿದ್ರಿಂದ ನಾವೇ ಡೈರೆಕ್ಟಾಗಿ ಬಂದು ತಗೊಳ್ಳೋದಾಗಿ ನಾವೇ ಮಾಡ್ತಾಯಿದ್ದೀವಿ.
ಹ್ಞೂ ಓಕೆ, ಇವಾಗ ಎಲ್ಲ ಕಡೆ ಏನು ಪರಿಸ್ಥಿತಿ ಆಗಿದೆ? ಯಾಕಂದರೆ ಡಿಸೆಂಬರ್ ಈ ಸತಿ ಎಲ್ಲ ಕಡೆ ಚಳಿ
ಪರಿಸ್ಥಿತಿ ಅಂದರೆ ತುಂಬ ಕೋಲ್ಡ್, ಶೀತ ವಾತಾವರಣ ಆಗಿರೋದ್ರಿಂದ ಬೆಳೆಗಳು ಯಾವುದು ನಾವು ನೋಡಿರೋ ಮಟ್ಟಕ್ಕೆ ಯಾವುದು ಬಂದಿಲ್ಲ.
ಹ್ಞೂ
ಅಂಥದ್ರಲ್ಲಿ ಇದು ಆರ್ಗ್ಯಾನಿಕ್ ಮಾಡೋದ್ರಿಂದ ಬಂದಿರೋದ್ರಿಂದ ತುಂಬ ಡೈರೆಕ್ಟಾಗಿ ವಿಸಿಟ್ ಮಾಡಿದ್ದು, ಆದಷ್ಟು ಸೂಪರಾಗಿ ಬಂದಿದೆ
ಸೊ ಎಲ್ಲ ಕಂಪೇರ್ ಮಾಡಿದ್ರೆ ಈ ಸತಿ ಹೇಗಿದೆ ಕ್ವಾಲಿಟಿ?
ನೋಡಿ. 100% ಇದೆ ಸರ್.
ಚೆನ್ನಾಗಿ ಬಂದಿದೆಯಾ?
ಸೂಪರಾಗಿ ಬಂದಿದೆ 100%.
1 ರೂಪಾಯಿ ಕೆಮಿಕಲ್ ಹಾಕಿಲ್ಲ, ನೋಡ್ಬೋದು, ಫಸ್ಟ್ ಕ್ಲಾಸ್ ಆಗಿದೆ.
ಇನ್ನು ಅಲ್ಲೆಲ್ಲ ತೋರಿಸ್ಬೋದು, ಅಲ್ಲೆಲ್ಲ ತೋರಿಸ್ಬೋದು, ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿರೋಂಥದ್ದು. ಬನ್ನಿ ಹಂಗೆ ಮಾತಾಡ್ಕೊಂಡು ಹೋಗೋಣ.
ಹ್ಞೂ
ಸೊ ನೀವು ಇಲ್ಲಿ ಮುಂಚೆ ನಾವು 5 ವರ್ಷದಿಂದ ನಾವು ಆರ್ಗ್ಯಾನಿಕ್ ಮಾಡೋದು ನಿಮಗೂ ಇದೆ ಮಾಹಿತಿ ಇದೆ ಅಲ್ವಾ?
ಹೌದು ಹೌದು ಸರ್.
ಸೊ ಇದು ಹಂಗೆ ಓಪನ್ ಮಾಡಿ ನೋಡೋಣ. ಇದು ಚೆನ್ನಾಗಿ ಬಂದಿದೆಯಾ? ಹಾಂ, ಏನಾದ್ರು ರೋಗ ಇದೆಯಾ?
1 kg ಬಂದಿದೆ ಆಲ್ಮೋಸ್ಟ್. ಈಗ 2 ತಿಂಗಳಲ್ಲಿ ಒಂದು ಕೋಸು ಆರ್ಗಾನಿಕ್ ಮಾಡೋದ್ರಿಂದ 1 kg ಬಂದಿದೆ ಕೋಸು.
ಹಾಂ ಹಾಂ, 1 kg ಬಂದಿದೆ.
1 kg ಬಂದಿದೆ. ಇನ್ನೂ ಕೂಡ ಹೆಚ್ಚಾಗುತ್ತೆ ಅದು ತೂಕ, ಇನ್ನೂ ಜಾಸ್ತಿ ಆಗುತ್ತೆ.
ಸೊ ಇದು ಇನ್ನೂ ಜಾಸ್ತಿ ಆಗುತ್ತೆ, ಇದು
ಇನ್ನೂ ಇದಕ್ಕೆ ಟೈಮ್ ಬೇಕಾಗುತ್ತೆ.
ಇನ್ನೂ ಟೈಮ್ ಬೇಕಾಗುತ್ತೆ. ಬಟ್ ನೀವು ನೂರಾರು ಕಡೆ ಹೋಗ್ತಾ ಇರ್ತೀರಾ ಬೇರೆ ರೈತರ ಹತ್ರ ಎಲ್ಲ. ಸೊ ಒಂದ್ರು ಆರ್ಗ್ಯಾನಿಕಲ್ಲಿ ಬೆಳೆಯೋಕ್ಕೆ ಆಗಲ್ಲ ಅಂತಂದ್ರೆ ಅಲ್ವಾ? ಸೊ ಅಂಥದ್ರಲ್ಲಿ ಇವಾಗ ತೋರಿಸಿದೀವಿ, ಏನಂತೀರಾ?
ಬೆಳೆದು ತೋರಿಸಿದ್ರಲ್ಲ ಇಲ್ಲಿ ನೋಡಿ, ಬೆಳೆದು ತೋರಿಸಿದಿರಲ್ಲ, ಇಲ್ಲೆಲ್ಲ ನೋಡ್ಬೋದು.
ಈ ಥರ ಬರುತ್ತಾ ಕೆಮಿಕಲಲ್ಲಿ ಈ ಟೈಮಲ್ಲಿ, ಡಿಸೆಂಬರಲ್ಲಿ?
ಈ ಟೈಮಲ್ಲಿ ಯಾವುದೇ ಕಾರಣಕ್ಕಾಗಲ್ಲ.
ಹಾಂ
ಆರ್ಗಾನಿಕಲ್ಲೇ 100% ಬಂದಿದೆ ನೋಡಿ.
ಹಾಂ
ಇಲ್ಲೆಲ್ಲ ನೋಡ್ಬೋದು,
ಹ್ಞೂ ಒಳ್ಳೆ ಕ್ವಾಲಿಟಿ ಇದೆಯಾ?
ಇಲ್ಲೆಲ್ಲ. ಹಾಂ, ಫಸ್ಟ್ ಕ್ಲಾಸ್ ಇದೆ ಸರ್.
ಸೊ ಇವತ್ತಿನ ದಿನ ರೇಟ್ ಹೆಚ್ಚು ಕಮ್ಮಿ ಎಷ್ಟಿದೆ?
16 ರೂಪಾಯಿ ಇದೆ.
16.
ಹ್ಞೂ,
ಸೊ 1 ಎಕರೆ ಬೆಳೆದ್ರೆ ಯಾಕೆ ರೈತರು ಲಾಸ್ ಯಾಕೆ ಆಗ್ತಾರೆ ಆರ್ಗ್ಯಾನಿಕಲ್ಲಿ ಮಾಡೋದ್ರಿಂದ?
ತುಂಬ
ಏನಕ್ಕೆ ಲಾಸು? ಕೃಷಿ ಅಂದರೆ ಲಾಸು ಅಂತಾರಲ್ಲ, ಇದು ನನ್ನ ಫಸ್ಟ್ ಟೈಮು, ನಾನೇ ಲೈಫಲ್ಲಿ ಫಸ್ಟ್ ಟೈಮ್ ಬೆಳೀತಾ ಇರೋದು.
ಹೌದು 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 ಸರ್.
ಏನು ಪ್ರಶಾಂತ್ ಅವರೇ? ಸೊ ಫಸ್ಟ್ ಟೈಮು ಬೆಳೆದು ಎಲ್ಲರ್ಕಿಂತ ನಂಬರ್ 1 ಬೆಳೆದಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀರಿ, ನೀವೇನಂತೀರ?
ನಾವು ಹಂಗೆ ಅನ್ಕೋತಾ ಇದ್ದೀವಿ ಸರ್.
ಹಾಂ ಹಾಂ,
100%ಅಲ್ಲಿ ರೈತರು ಆರಾಮಾಗಿ ಮಾಡ್ಬೋದು, ಆರ್ಗಾನಿಕಲ್ಲಿ ಆರಾಮಾಗಿ ಮಾಡ್ಬೋದು.
ಅಲ್ಲ, ಈ ಬೆಳೆ ಹೆಂಗಿದೆ?
ಈ ಬೆಲೆ 100% ಸರ್.
ಹಾಂ, ಚೆನ್ನಾಗಿದೆ ಅಲ್ಲ?
ಸೂಪರ್, ಫಸ್ಟ್ ಕ್ಲಾಸ್ ಆಗಿದೆ.
ಫಸ್ಟ್ ಕ್ಲಾಸ್ ಆಗಿದೆ.
ಹ್ಞೂ
ಸೊ ನೋಡಿ, ಇದೇನಿದು ನೋಡಿ, ಓಪನ್ ಮಾಡಿ ನೋಡಿ ಎಂಥ ಕ್ವಾಲಿಟಿ. ಹಾಂ, 1 ರೂಪಾಯಿ ಕೆಮಿಕಲ್ ಹಾಕಿಲ್ಲ. ಎಲ್ಲ ಎಸ್ಪೆಷಲಿ ಕೋಸು, ಕಾಲಿಫ್ಲವರು ಮತ್ತು ಕ್ಯಾಬೇಜ್ಗೆ ಸಿಕ್ಕಾಪಟ್ಟೆ ಕೆಮಿಕಲ್ಲು.
ಹೌದು, ಫುಲ್ಲು.
ಏನು ಪ್ರಶಾಂತ್ ಅವರೇ, ಒಂದೊಂದು ಎಲೆ ಮುಚ್ಕೊಳೋವಾಗೂ ಒಂದೊಂದು ರೌಂಡ್ ಕೆಮಿಕಲ್ ಹೊಡಿತಾರೆ. ತಿಂದವ್ರಿಗೆ ಕ್ಯಾನ್ಸರ್ ಗ್ಯಾರಂಟಿ. ಎಲ್ಲ ರೈತರು ಅವರು ಹೊಡೆಯೋ ಔಷಧಿ ಅವರೇ ತಿನ್ನಲ್ಲ, ಯಾಕಂದರೆ ಅವ್ರಿಗೆ ಗೊತ್ತು ಎಷ್ಟು ಕೆಮಿಕಲ್ ಹಾಕಿರ್ತಾರೆ ಅಂತ.
1% ಕೆಮಿಕಲ್ ಇಲ್ಲ, 1% ನಿಮಗೆ ಹಾರ್ಮ್ಫುಲ್ ಏನೂ ಇಲ್ಲ ಇಲ್ಲಿ. ಕಂಪ್ಲೀಟ್ ನೀವೇ ಫಸ್ಟಿಂದ ನೋಡ್ತಾ ಇದ್ದೀರಾ, ತಿಂಗಳ ತಿಂಗಳ ಏನು ಮಾಡ್ತಾ ಇದ್ದೀರಿ. ಪ್ಲಸ್ ನಿಮಗೆ ಒಳ್ಳೆ ಬೆಳೆ. ಏನು ಸರ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್,
ಬೇರೆ ರೈತರು ಮಾಡ್ಬೋದಾ ನಿಮ್ಮ ಎಕ್ಸ್ಪೀರಿಯೆನ್ಸಲ್ಲಿ?
ಖಂಡಿತ ಖಂಡಿತ ಮಾಡ್ಬೋದು ಸರ್.
ಕರೆಕ್ಟ್ ಪದ್ಧತಿಲಿ ಮಾಡ್ಬೇಕು ನಾವು ಹೇಳ್ದಂಗೆ.
ಹೌದು, ಅಂದರೆ ನಿಮ್ಮದು ಆದಂಥ ಒಂದು ರೂಲ್ಸ್ ಐತೆ, ಅದನ್ನ ಫಾಲೋ ಮಾಡ್ಕೊಂಡು ಮಾಡಿದ್ರೆ ಖಂಡಿತ ಮಾಡ್ಬೋದು. ಭೂಮಿಗೆ ಮಣ್ಣಿಗೆ ಯಾವುದೇ ಥರದ ಎಫೆಕ್ಟ್ ಇರಲ್ಲ, ರೈತರಿಗೂ ಅದೇ ಯಾವುದೇ ಥರ ಎಫೆಕ್ಟ್ ಇರಲ್ಲ.
ಸೊ ನಿಮ್ಮ ಪ್ರಕಾರ ಈ ಡಿಸೆಂಬರಲ್ಲಿ 2025ರಲ್ಲಿ ನಂಬರ್ 1 ಅಂತೀರಾ?
Number 1 sir, number 1.
ಹಾಂ, thank you.
Thank you sir.
So follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಸ್ಟ್ ಅರ್ತ್ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಬೆಳಿಬೇಕು ಅನ್ನೋರು ಫಸ್ಟಿಂದ ಹೇಳ್ಕೊಡ್ತೀರಿ. 100% ಬೆಳೆಯೋಕ್ಕಾಗದೇ ಇರೋ ಅಂಥ ಟೈಮಲ್ಲೇ ನಾವು ಇಷ್ಟು ಚೆನ್ನಾಗಿ ಬೆಳೆದಿದ್ದೀರ ಅಂದರೆ ಡಿಸೆಂಬರ್ ಟೈಮ್, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ನವೆಂಬರ್ ಡಿಸೆಂಬರು. ಈ ಸತಿ ಹೆಚ್ಚು ಕಮ್ಮಿ ಎಲ್ಲ ಬಳ್ಳಿ ತರಕಾರಿಗಳು ಫೇಲ್ಯೂರು.
ಎಲ್ಲ ಫೇಲ್ಯೂರು, ಯಾವುದೇ MC ಆಗಲಿ, ಮತ್ತನಾಗಲಿ, ಮತ್ತು ಕುಂಬಳಕಾಯಿ, ಎನಿ ಒಂದು ಸೌತೆಕಾಯಿಯಿಂದ ಹಿಡಿದು ಬಳ್ಳಿ ಐಟಮ್ ಯಾವುದು ಎಲ್ಲನೂ ಫೇಲ್ಯೂರೇ.
ಹಾಂ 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 ಎಲ್ಲ ಫೇಲ್ಯೂರ್ ಆಗಿದೆ.
ಈ ಕ್ಲೈಮೇಟ್ಗೆಲ್ಲ ಫೇಲ್ಯೂರ್ ಆಗಿದೆ.
ಸೊ ಮೆಣಸಿನ್ಕಾಯಿ ಎಲ್ಲ ಕಡೆ ಫೇಲ್ಯೂರ್ ಆಗಿದೆ.
ಹೌದು,
ನಾವು ಕಷ್ಟಪಟ್ಟು ಏನೋ ಒಂದು ಸ್ಟೇಜಿಗೆ ತೊಗೊಂಬರ್ತಾ ಇದ್ದೀವಿ. ಆ ಮೆಣಸಿನ್ಕಾಯಿ ಬಗ್ಗೆ ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ. ಸೊ ಇನ್ನೇನು ಒಂದು ವಾರದಲ್ಲಿ ಬಂದು ಅವ್ರು ತೊಗೊತೀನಿ ಅಂತ ಹೇಳಿದ್ದಾರೆ. ಅದರದ್ದು ಕಂಪ್ಲೀಟ್ ಅಪ್ಡೇಟ್ ನಿಮಗೆ ಸಿಗುತ್ತೆ. Thank you very much, ಧನ್ಯವಾದ. Thank you Prashant ಅವ್ರೆ.
thank you sir.
First Earth.